ಹಾಯ್ ಎಲ್ಲರಿಗೂ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು ಎಲ್ಲರ ಮನೇಲಿರುವಂಥ ಸಮಸ್ಯೆ ಇದು. ಎಲ್ಲರ ಮನೇಲೂ ಕೂಡ ಜಿರಳೆ ಕಾಟ ಇದ್ದೇ ಇರುತ್ತೆ. ಹೆಂಗಪ್ಪ ಜಿರಳೆನ ಓಡಿಸೋದು ಅನ್ನೋರಿಗೆಲ್ಲ ಸಿಂಪಲ್ಲಾಗಿ ಮನೇಲೇ ಇರೋ ಇಂಗ್ರೀಡಿಯೆಂಟ್ಸ್ ಬಳಸ್ಕೊಂಡು ನಾವು ಯಾವ ರೀತಿ ಜಿರಳೆನ ಓಡಿಸ್ಬೋದು ಅಂತ ಹೇಳ್ತೀನಿ. ಎರಡು ಗಂಧದ ಕಡ್ಡಿನ ತೊಗೊಂಡಿದ್ದೀನಿ ನಾನು, ಹಾಗೆ ಕರ್ಪೂರ ಮತ್ತು ಬಾದಾಮಿ ಎಣ್ಣೆನ ತೊಗೊಂಡಿದ್ದೀನಿ. ಯಾಕಂದರೆ ಇವೆಲ್ಲನೂ ತುಂಬ ಸುವಾಸನೆಯಿಂದ ಇರುತ್ತೆ, ನಿಮ್ಗೆ ಗೊತ್ತಿರುತ್ತಲ್ವ. ಜಿರಳೆಗೆ ಯಾವಾಗ್ಲೂ ವಾಸನೆ ಅಂದ್ರೇ ಇಷ್ಟ ಆಗುತ್ತೆ. ಈ ಎಲ್ಲಿ ಸುವಾಸನೆ ಬರ್ತಾ ಇರುತ್ತೋ ಅಲ್ಲಿ ಜಿರಳೆ ಸುಳಿಯೋದು ಇಲ್ಲ, ಬಂದ್ರೂ ಆ ಘಾಟಿಗೆ ಅದು ಸತ್ತೋಗ್ಬಿಡುತ್ತೆ. ಯಾಕಂದರೆ ಅದು ಯಾವುದು ವಾಸನೆ ಗಬ್ಬಾಗಿರುತ್ತೆ ಅಲ್ಲಿ ಮಾತ್ರ ಅದು ಹೆಚ್ಚಾಗಿರುತ್ತೆ. ಅದಕ್ಕೋಸ್ಕರ ನಾವು ಇಲ್ಲಿ ಎಲ್ಲನೂ ಸುವಾಸನೆಯಿಂದನೇ ಕೂಡಿರೋದನ್ನ ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀವಿ. ನೋಡಿ, ಊದಿನ ಗಡ್ಡಿನ ನಾನು ಫುಲ್ಲಾಗಿ ಬಿಡಿಸಿದ್ದೀನಿ. ಅದು ಮೇಲ್ಗಡೆ ಕಡ್ಡಿ ಇರುತ್ತಲ್ಲ ಅದನ್ನು ಮಾತ್ರ ತೊಗೊಂಡಿದ್ದೀನಿ. ಹಾಗೆ ಎರಡು ಕರ್ಪೂರ ಹಾಕಿದ್ದೀನಿ. ಅದಕ್ಕೆ ನಾನು ಬಾದಾಮಿ ಎಣ್ಣೆನ ಸೇರಿಸ್ತಾ ಇದ್ದೀನಿ. ಇದಿಷ್ಟೂ ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ಕರ್ಪೂರನ ನಾನು ಫುಲ್ ಪುಡಿ ಮಾಡಿದ್ದೀನಿ. ಹಾಗೆ ಊದಿನ ಗಡ್ಡಿಲಿರೋ ಮೇಲ್ಗಡೆ ಇರೋ ಗಂಧದ ಕಡ್ಡಿನ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ನಂತರ ಇದಕ್ಕೆ ಒಂದು ಸ್ವಲ್ಪ ನೀರನ್ನ ಸೇರಿಸ್ಕೊಳ್ಳಿ. ನೋಡಿ, ಫುಲ್ಲಾಗಿ ಪೇಸ್ಟ್ನ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಇದಕ್ಕೆ ಬಾದಾಮಿ ಎಣ್ಣೆನ ಸೇರಿಸ್ಕೊಳ್ಳಿ. ಇದಿಷ್ಟನ್ನು ನಾವು ಮಿಕ್ಸ್ ಮಾಡ್ಕೋಬೇಕು. ಹಾಗೆ ನೀರನ್ನ ಸೇರಿಸ್ಕೊಳ್ಳಿ. ನೀರು ಎಷ್ಟು ಹದ ನೋಡಿ ಹಾಕ್ಕೊಳ್ಳಿ ನೀವು. ಈ ಪೇಸ್ಟ್ನ ರೆಡಿ ಮಾಡಿ ನೀವು ಹಾಕಿದ ಮೇಲೆ ಒಂದೇ ದಿನದಲ್ಲಿ ಜಿರಳೆಗಳು ಎಲ್ಲೆಲ್ಲೂ ಸುಳಿಯೋದೇ ಇಲ್ಲ. ಇದ್ರನ್ನ ಇದ್ರ ಘಾಟಿಗೆ ಎಲ್ಲೂ ಜಿರಳೆಗಳು ಇರೋದೇ ಇಲ್ಲ. ನೋಡಿ, ಈ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನಾನು. ಇದ್ರ ಒಳಗಡೆ ನಾವು ಕಾಟನ್ನ ಅದ್ಕೊಂಡು ಉಂಡೆ ಮಾಡ್ಕೊಳ್ಳೋಣ. ಇದೆಷ್ಟು ಘಮ ಘಮ ಅಂತ ಇರುತ್ತೆ ಅಂದರೆ ನಮಗೇನೆ ಇದ್ರ ಘಾಟು ಓವರ್ ಘಾಟಾಗಿಬಿಡುತ್ತೆ. ಅಲ್ಲಿ ನಿಂತ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ಘಮ ಘಮ ಅಂತಿರುತ್ತೆ. ಅಂಥದ್ರಲ್ಲಿ ಆ ಜಿರಳೆಗೆ ಇದರ ಸ್ಮೆಲ್ ಕೇಳ್ತಾ ಇದ್ದಂಗೆ ತಲೆಯೆಲ್ಲ ದಿಮ್ ಅಂದ್ಬಿಟ್ಟು ಅದು ಉಸಿರುಗಟ್ಟಿ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಪೇಸ್ಟ್ನ ನಾವು ಜಿರಳೆ ಎಲ್ಲೆಲ್ಲಿ ಓಡಾಡುತ್ತೋ ಅಲ್ಲೆಲ್ಲ ಇಡೋದ್ರಿಂದ ಈ ಉಂಡೆನ, ಹತ್ತಿ ಉಂಡೆನ ನಾವು ಜಿರಳೆ ಓಡಾಡೋ ಪ್ಲೇಸ್ ನಿಮ್ಗೆ ಗೊತ್ತಿದ್ದೇ ಇರುತ್ತೆ. ಸಿಂಕ್ ಹತ್ರ ಆಗಲಿ, ಇಲ್ಲ ಅಂದರೆ ಕಿಚನ್ ಗ್ಯಾಸ್ ಹತ್ರ ಆಗಲಿ, ಎಲ್ಲಾದರೂ ಎಣ್ಣೆ ಬೀಳೋ ಕಡೆ ಆಗಲಿ, ಅಲ್ಲೆಲ್ಲ ಈ ಉಂಡೆನ ಇಡ್ತಾ ಇರೋದ್ರಿಂದ ನಮಗೆ ಒಂದೇ ದಿನದಲ್ಲಿ ಜಿರಳೆಗಳು ಕಾಣಿಸ್ಕೊಳ್ಳೋದೇ ಇಲ್ಲ. ಹಾಗೆ ಇನ್ನೊಂದು ಟಿಪ್ನ ಹೇಳ್ತೀನಿ, ಇದು ಕೂಡ ಸಿಂಪಲ್, ಮನೇಲಿರೋ ಇಂಗ್ರೀಡಿಯೆಂಟ್ಸ್ನ ಬಳಸಿ ಮಾಡುವಂಥದ್ದು. ಒಂದು ಸ್ಪೂನ್ನ ಉಪ್ಪು ಹಾಕ್ತಾಯಿದ್ದೀನಿ. ಹಾಗೆ ಅರ್ಧ ಸ್ಪೂನಷ್ಟು ಅಡುಗೆ ಸೋಡಾನ ತಗೊಳ್ಳಿ.
ನಂತರ ಇದಕ್ಕೆ ಸಕ್ಕರೆನ ಹಾಕಿ, ಸಕ್ಕರೆ ಸಿಹಿ ಎಲ್ಲಿ ಇರುತ್ತೋ ಅಲ್ಲಿ ಜಿರಳೆ ಆಗಲಿ, ಇಲ್ಲ ಅಂದರೆ ಚಿಕ್ಕ ಚಿಕ್ಕ ಇರುವೆಗಳು ಯಾವುದೇ ಕೀಟಗಳಾದರೂ ಬರ್ ಬಂದೇ ಬರುತ್ತೆ. ಸಕ್ಕರೆ ಇರೋ ಕಡೆ ಬರುತ್ತಲ್ವ, ಅದಕ್ಕೋಸ್ಕರ ಸಕ್ಕರೆನ ಸೇರಿಸ್ಕೊತಾ ಇದ್ದೀವಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಆಗಿದ ಮೇಲೆ ಇದಕ್ಕೆ ನಾವು ಸ್ವಲ್ಪ ನೀರನ್ನ ಸೇರಿಸ್ಕೋಬೇಕು. ಮೊದಲಿಗೆ ನಾನು ಸ್ವಲ್ಪ ವಿನೆಗರ್ನ ಹಾಕ್ತಾಯಿದ್ದೀನಿ. ಈ ಹುಳಿ ಅಂಶಕ್ಕೆ ಬೇಗನೆ ಈ ಜಿರಳೆ ಇಂಥವು ಕೀಟಗಳು ಬರುತ್ತೆ. ಇದು ಕೂಡ ಇನ್ನೊಂದು ಟಿಪ್ಸ್. ಇದರಿಂದನೂ ಕೂಡ ನಿಮಗೆ ಜಿರಳೆಗಳು ಬರೋದು ಕಮ್ಮಿ ಆಗುತ್ತೆ. ಈ ಪೇಸ್ಟ್ನ ರೆಡಿ ಆಗಿದ ಮೇಲೆ ನಿಮಗೆ ಎಲ್ಲೆಲ್ಲಿ ಕೀಟಗಳು, ಈ ಚಿಕ್ಕ ಚಿಕ್ಕ ಹುಳ ಇಲ್ಲ ಇರುವೆ ಇಲ್ಲ ಜಿರಳೆ ಏನೇ ಒಂದು ಓಡಾಡೋ ಪ್ಲೇಸ್ ಕಡೆ, ಸಿಂಕ್ ಹತ್ರ ಆಗಲಿ, ಇಲ್ಲ ಮೊದಲೇ ಹೇಳಿದ್ದಂಗೆ ಗ್ಯಾಸ್ ನಿಮ್ಗೆ ಗೊತ್ತೇ ಇದ್ದೇ ಇರುತ್ತೆ, ಗೊತ್ತಿರುತ್ತೆ ಎಲ್ಲೆಲ್ಲಿ ಜಿರಳೆಗಳು ಓಡಾಡುತ್ತೆ ಅಂತ. ಈ ಥರ ಕಾಟನ್ ಬಾಲ್ನ ಮಾಡಿಬಿಟ್ಟು ಇಡೋದ್ರಿಂದ ನಿಮಗೆ ಜಿರಳೆಗಳು ಬರೋದು ಕಡಿಮೆ ಆಗುತ್ತೆ. ಹಾಗೆ ನೆಕ್ಸ್ಟ್ ಟಿಪ್ನ ನೋಡೋಣ. ಇದು ಕೂಡ ಸಿಂಪಲ್ಲಾಗಿ ಮನೇಲೇ ಮಾಡೋದು. ನೋಡಿ, ಒಂದು ಕಪ್ಗೆ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಲೋಟದಷ್ಟು ನೀರು ಹಾಕಿದ್ದೀನಿ. ಇದರಿಂದ ನಿಮಗೆ ಮನೇಲೆಲ್ಲ ಪರಿಮಳನೂ ಬರುತ್ತೆ, ಹಾಗೆ ಜಿರಳೆ ಆಗಲಿ ಯಾವುದೇ ಒಂದು ಕೀಟ ಓಡಾಡೋದು ಕೂಡ ಕಡಿಮೆ ಆಗುತ್ತೆ. ನಾನು ಒಂದು ಗ್ಲಾಸ್ ನೀರಿಗೆ ಶಾಂಪೂನ ಮಿಕ್ಸ್ ಮಾಡ್ತಾಯಿದ್ದೀನಿ. ಶಾಂಪೂ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ನೀರಿಗೆ ಸ್ವಲ್ಪ ವಿನೆಗರ್ನ ಸೇರಿಸ್ಕೊಳ್ಳಿ. ಇದಿಷ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ ಮೇಲೆ ನಿಮಗೆ ಒಂದು ಅರ್ಧ ಗಂಟೆಯಷ್ಟು ಕಾಲ ಬಿಟ್ಬಿಟ್ಟು ಎಲ್ಲೆಲ್ಲಿ ಜಿರಳೆಗಳು ಓಡಾಡುತ್ತೆ, ಎಲ್ಲೆಲ್ಲಿ ಸ್ವಲ್ಪ ವಾಸನೆ ಬರುತ್ತೋ, ಯಾವ ರೀತಿ ಅಂದರೆ ಸಿಂಕ್ ಹತ್ರ ಆಗಲಿ ಎಲ್ಲೇ ಒಂದು ಕಡೆ ಆದರೂ ಇದನ್ನು ಸ್ಪ್ರೇ ಮಾಡೋದ್ರಿಂದ ನಿಮಗೆ ಅಲ್ಲಿ ಸುವಾಸನೆ ಕೂಡ ಬರುತ್ತೆ. ಈ ಮಿಶ್ರಣನ ನೀವು ಬಾತ್ರೂಮ್ ಆಗಲಿ ಇಲ್ಲ ಸಿಂಕ್ ಎಲ್ಲೇ ಒಂದು ಕಡೆ ಇದನ್ನು ಸ್ಪ್ರೇ ಮಾಡೋದ್ರಿಂದ ಎಲ್ಲ ಟೈಮಲ್ಲೂ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ಹಾಗೆ ಯಾವುದೇ ಜಿರಳೆ ಆಗಲಿ ಚಿಕ್ಕ ಚಿಕ್ಕ ಹುಳ ಕೀಟ ಏನೇ ಒಂದಾಗಲಿ ಬರಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Okay, thank you.